ಹೇಳಿದ್ರೆ ನಿಮ್ಗೆ ಹೇಳಿದ್ರೆ ನಿಮ್ಗೆ ಏನು ಗೊತ್ತಾಯ್ತು ನಿಮ್ಗೆ ಏನು ಗೊತ್ತಾಯ್ತು ಪತ್ರಿಕೆಯಲ್ಲಿ ಏನು ನೋಡ್ತೀಯಾ ಎಲ್ಲಿ ಯಾವ ಪತ್ರಿಕೆಯಲ್ಲಿ ಯಾವ ಪತ್ರಿಕೆ ಪ ನಾನು ನೋಡಿದಿರೋ ಪತ್ರಿಕೆ ನಾನು ಎಲ್ಲ ಪತ್ರಿಕೆನೂ ಓದ್ತೀನಿ ಇನ್ನೂ ನೋಡಿಲ್ಲ ಮೈಸೂರು ಅಲೆಮಾರಿಗಳು ಅಲೆಮಾರಿಗಳ ಮಹಾ ಒಕ್ಕೂಟನ ಏನದು ಮಹಾ ಒಕ್ಕೂಟ ಅಲ್ಲಾಟ ಸರ್ ಅಲೆಮಾರಿಗಳ ಅಲೆಮಾರಿಗಳ ಮಹಾ ಒಕ್ಕೂಟ ಇವತ್ತು ನನಗೆ ಮಾದೇವಪ್ಪ ಚೀಫ್ ಸೆಕ್ರೆಟ್ರಿ ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟ್ರಿ ಅವರೆಲ್ಲ ಇದ್ದಾಗ ಒಕ್ಕೂಟದವ್ರು ಭೇಟಿ ಮಾಡಿದರು ನಾಗಮೋಹನ್ ದಾಸ್ ಅವರು ರಿಟೈರ್ಡ್ ಜಡ್ಜ್ ಆಫ್ ದಿ ಕರ್ನಾಟಕ ಹೈಕೋರ್ಟ್ ಅವರು ನಮಗೆ ಒಂದು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಿದ್ದರು ಈಗ ಸಿ ಗ್ರೂಪ್ನಲ್ಲಿ ಸೇರಿಸಿಕೊಟ್ಟಿದ್ದೀರಿ ನಮಗೆ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಆಮೇಲೆ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತ ಇನ್ನೊಂದು ಬಹಳ ಮುಖ್ಯವಾಗಿ ಮೂರನೇದು ಎಕನಾಮಿಕ್ ಪ್ಯಾಕೇಜಸ್ನ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ನೋಡಪ್ಪ ನಾವು ಸಾಮಾಜಿಕ ನ್ಯಾಯದ ಪರ ಇರತಕ್ಕಂಥವ್ರು ನಿಮಗೆ ಒಂದು ಪರ್ಸೆಂಟ್ ಕೊಡಲಿಕ್ಕೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಲಾ ಡಿಪಾರ್ಟ್ಮೆಂಟ್ನವ್ರ ಜೊತೆಯಲ್ಲಿ ಮತ್ತೆ ತಜ್ಞರ ಜೊತೆಯಲ್ಲಿ ಮಾತಾಡಿ ತೀರ್ಮಾನ ಮಾಡ್ತೀವಿ ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದ್ವಿ ಆಮೇಲೆ ಎಕನಾಮಿಕ್ ಇದು ಅಂಥದ್ದು ಅಭಿವೃದ್ಧಿ ನಿಗಮ ಅಭಿವೃದ್ಧಿ ನಿಗಮ ಅದು ಮಾಡಲಿಕ್ಕೇನು ತೊಂದರೆ ಇಲ್ಲ ಅಂತ ಹೇಳಿದ್ದೀವಿ ಆಮೇಲೆ ಎಕ್ನಾಮಿಕ್ ಪ್ಯಾಕೇಜಸ್ನ ಮಾಡಬೇಕು ಅಂತಕ್ಕಂಥ ಸೊ ಈ ಊರಿಗೂ ಸ್ವಲ್ಪ ಸಮಯ ಕೊಡಿ ನಾವು ಇಲ್ಲಿ ಕಮ್ ಬ್ಯಾಕ್ ಟು ಯು ಅಂತ ಹೇಳಿದ್ದೀವಿ ವಿಶ್ವಾಸ ಇಡಿ ನಮ್ಮ ಮೇಲೆ ಅಂತ ಹೇಳಿ ಆಮೇಲೆ ನಮ್ಮ ಈ ಕೇಸ್ ಹಾಕಿದಾರಲ್ಲ ಕ್ಯಾಬಿನೆಟ್ ತಗೊಂಡಿರ್ತಕ್ಕಂಥ ಡಿಸಿಷನ್ನು ಆರು ಆರು ಐದು ಅದ್ರ ಮೇಲೆ ಕೇಸ್ ಹಾಕಿದ್ರೆ ಆ ಕೇಸನ್ನು ವಾಪಸ್ ತಗೋಬೇಕು ಅಂತೇಳಿ ಮನವಿ ಮಾಡಿದ್ದೆ ನಿಮ್ಗೆ ಹೇಳಿದ್ರ ನಿಮ್ಗೆ ನಿಮಗೆ ನಿಮ್ಗೆ ಏನು ಗೊತ್ತಾಯಿತು ನಿಮ್ಗೆ ಏನು ಗೊತ್ತಾಯಿತು ಪತ್ರಿಕೆಯಲ್ಲಿ ಏನು ನೋಡಿದ್ಯಾ ಇಲ್ಲಿ ಯಾವ ಪತ್ರಿಕೆ ಇಲ್ಲಿ ಯಾವ ಪತ್ರಿಕೆ ಪ ನಾನು ನೋಡಿದಿರೋ ಪತ್ರಿಕೆ ನಾನು ಎಲ್ಲ ಪತ್ರಿಕೆನೂ ಓದ್ತೀನಿ ಇದು ನೋಡಿಲ್ಲ ಮೈಸೂರು ಸರ್ ಬೆಂಗಳೂರು ಗುಂಡಿ ಸರ್ ಸರ್ ಬೆಂಗಳೂರು ಗುಂಡಿ ಸರ್ ಸರ್ ರಸ್ತೆ ಗುಂಡಿ ಸರ್ ಬನ್ನಿ ವಿಶೇಷ ಬರ ಸರಿ ಸರ್ ಸಮ